ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಆಗಸ್ಟ್ ತಿಂಗಳದ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ಹ್ರೀಂ ರೌಂ ನಮಃ ಶಿವಾಯ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ದಾಂಪತ್ಯ ಜೀವನದಲ್ಲಿ ಯಾಕೋ ಒಂದು ಥರ ಇರುಸುಗಳು ಮುರುಸುಗಳು ಉಂಟಾಗ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ತುಂಬ ತೊಂದರೆಗಳನ್ನು, ನೋವುಗಳನ್ನು ಅನುಭವಿಸ್ತಾ ಇರ್ತೀರಿ, ಮನಸ್ಸಲ್ಲೇ ಕೊರಗ್ತಾ ಇರ್ತೀರಿ. ನೀವು ನಿಮ್ಮ ಕಷ್ಟಗಳನ್ನು ಯಾರತ್ರ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಒಂದು ಕಡೆ ಮಾನಸಿಕವಾದಂಥ ನೋವು, ಇನ್ನೊಂದು ಕಡೆ ಸಂಸಾರದ ನೋವು, ಇನ್ನೊಂದು ಕಡೆ ಆರ್ಥಿಕವಾಗಿರ್ತಕ್ಕಂಥ ನೋವು, ಇನ್ನೊಂದು ಕಡೆ ಅನಾರೋಗ್ಯದ ನೋವು, ಹೀಗೆ ಈ ಥರದ ಅನೇಕ ನೋವುಗಳನ್ನು ಅನುಭವಿಸಿ ಅನುಭವಿಸಿ ತುಂಬ ನಿಮ್ಮ ಜೀವನದಲ್ಲಿ ಲವಲವಿಕೆಯಿಂದ ಸಂತೋಷವಾಗಿರ್ತಕ್ಕಂಥ ನಿಮ್ಮ ಬದುಕು ಅತ್ಯಂತ ಕಷ್ಟದಾಯಕವಾಗಿ ಆಗ್ತಾ ಇರ್ತಕ್ಕಂಥದ್ದು. ಯಾಕಾಯಿತು, ಹೇಗಾಯಿತು, ಯಾವಾಗ ಸರಿ ಹೋಗುತ್ತೆ, ಹೀಗೆ ಇದೆಲ್ಲವೂ ಕೂಡ ನಿಮಗೊಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಸಪ್ತಮಾಧಿಪತಿ ಶನಿ ಹೇಳ್ತಕ್ಕಂಥವನು ಏನು ಮಾಡ್ತಾನೆ, ನಿಮ್ಮ ಜೀವನವನ್ನು, ತೂಕವನ್ನು ಕರ್ಮಾಧಿಪತಿ ಯೋಗದ ಗ್ರಹದ ಯೋಗದಿಂದ, ಬಲಾಬಲದಿಂದ ಇಂತಹ ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ. ಶತ್ರುಗಳಿಂದ ಅನೇಕ ಥರದ ಸಮಸ್ಯೆಗಳು, ಅವಮಾನಗಳು ಇವೆಲ್ಲವೂ ಕೂಡ ಉಂಟಾಗ್ತಾ ಇರುತ್ತೆ. ಹಾಗೆ ಮುಂದೆ ಒಂದು ದಿವಸ ಎಲ್ಲೋ ಒಂದು ಕಡೆ ಒಂಟಿ ಜೀವನ ಕಾಡುತ್ತಾ, ಒಂಟಿಯಾಗಿ ಇರ್ತಕ್ಕಂಥದ್ದ, ಯಾರೂ ಜೊತೆಗೆ ಸಹಕಾರ ಸಹಾಯ ಇಲ್ಲದಂತಾಗುತ್ತಾ, ನಂಬಿದವರೆಲ್ಲರೂ ಕೊನೆಯ ಸಮಯದಲ್ಲಿ ಕೈಬಿಟ್ಟು ಹೋಗ್ತಾರಾ, ಹೀಗೆ ಈ ಥರದ ಒಂದಷ್ಟು ಆಲೋಚನೆಗಳು ಇವೆಲ್ಲವೂ ಕೂಡ ಬರ್ತಾ ಇರ್ತಕ್ಕಂಥದ್ದು. ಚಿಂತಿಸುವಂತಹ ಅಗತ್ಯ ಇಲ್ಲ. ಯೋಗಕಾರಕನಾಗಿರ್ತಕ್ಕಂತಹ ಗುರು, ಭಾಗ್ಯಕಾರಕನಾಗಿರ್ತಕ್ಕಂತಹ ಗ್ರಹಗಳಿಂದ ನಿಮಗೆ ದೈವಾನುಕೂಲ ಸಿದ್ಧಿಯಾಗತ್ತೆ. ನಿಮ್ಮ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಲಭಿಸುತ್ತಾ ಇರುತ್ತೆ. ಕುಟುಂಬದಲ್ಲಿ ಬಂದಿರತಕ್ಕಂತಹ ದಟ್ಟ ದಾರಿದ್ರ್ಯತನವು ಕೂಡ ನಿವಾರಣೆಯಾಗ್ತಾ ಇರುತ್ತೆ.
ನೋಡಿ, ಆಗಸ್ಟ್ ತಿಂಗಳದ ಮಧ್ಯಭಾಗದಲ್ಲಿ ಅಂದರೆ ಮೊದಲನೆಯ ವಾರ ಅಥವಾ ಕೊನೆಯ ವಾರ ನಿಮ್ಮ ಗೌಪ್ಯವಾಗಿರ್ತಕ್ಕಂಥ ವ್ಯವಹಾರ ಧನ ಆಗಮನ ಉಂಟಾಗತ್ತೆ ವ್ಯವಹಾರದಲ್ಲಿ. ಹಾಗೆ ಎಲ್ಲೋ ಒಂದು ಕಡೆ ಹೊಸ ಸ್ನೇಹಿತರಿಂದ ನಿಮಗೆ ಧನಲಾಭವೂ ಕೂಡ ಉಂಟಾಗತ್ತೆ. ವ್ಯವಹಾರದಲ್ಲಿ ಹೆಚ್ಚು ಲಾಭವೂ ಕೂಡ ಸಿಗುವಂತಹ ಒಂದು ಯೋಗ ನಿಮಗೆ ಸಿಗುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಬರಹಗಾರರು, ಮುದ್ರಣಗಾರರು ಅಥವಾ ಜಾಹೀರಾತುಗಳನ್ನು ಮಾಡ್ತಕ್ಕಂಥದ್ದಿರ್ಬೋದು, ಮಾರ್ಕೆಟಿಂಗ್ ಮಾಡ್ತಾ ಇರ್ತಕ್ಕಂಥದ್ದಿರ್ಬೋದು, ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಕೃಷಿ ಸಾಗಾಣಿಕೆ ಇರ್ಬೋದು, ಆಯುರ್ವೇದ ಔಷಧಗಳ ಪಾಲನೆ ಪೋಷಣೆ ಗಿಡಗಳನ್ನು ಮಾಡ್ತಕ್ಕಂಥ ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ. ಸಣ್ಣ ಮಕ್ಕಳ ಬಟ್ಟೆಯ ವ್ಯವಹಾರದಲ್ಲಿ ಹೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ. ಇದೆಲ್ಲವೂ ನಿಮಗೆ ಶಮನವಾಗಿ ಒಳ್ಳೆಯ ಸುಂದರವಾದಂಥ ಬದುಕು ನಿಮಗೆ ಸಿಗಲಿ ಅಂತ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೇನೆ. ಅಷ್ಟೇ ಅಲ್ಲ, ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅನೇಕ ದಿನಗಳಿಂದ ಕೆಲಸಕ್ಕಾಗಿ ಪರಿಶ್ರಮ ಪಡ್ತಾ ಇರ್ತಕ್ಕಂಥದ್ದು, ಎಷ್ಟೇ ಇಂಟರ್ವ್ಯೂ ಕೊಟ್ಟರೂ ಕೂಡ ಇಂಟರ್ವ್ಯೂನೇ ಫೇಲ್ ಆಗ್ತಾ ಇರ್ತಕ್ಕಂಥದ್ದು. ಯಾಕೆ ಜಾಬ್ ಸಿಗ್ತಾ ಇಲ್ಲ? ಎಲ್ಲೋ ಒಂದು ಕಡೆ ಶನಿ ರಾಹು ಕೇತುಗಳ ಗ್ರಹಗಳ ಸಮಸ್ಯೆಯಿಂದ ಆಗಿರಬಹುದು ಹೇಳ್ತಕ್ಕಂಥದ್ದು ಕೂಡ. ವೀಕ್ಷಕರೇ, ಇನ್ನು ಅನೇಕ ವಿಚಾರಗಳನ್ನು ನಾವು ಚಿಂತನೆಯನ್ನು ಮಾಡಬೇಕು. ಇದೆಲ್ಲ ವೈಯಕ್ತಿಕವಾಗಿರ್ತಕ್ಕಂಥ ನಿಮ್ಮ ನಿಮ್ಮ ಜಾತಕ, ಬದುಕು ಇತ್ಯಾದಿಗಳನ್ನು ಚಿಂತನೆ ಮಾಡಲಿಕ್ಕೆ ಡೇಟ್ ಆಫ್ ಬರ್ತು, ಹೆಸರು, ಭಾವಚಿತ್ರ ಇತ್ಯಾದಿಗಳನ್ನು ಕಳಿಸಿದ್ದಲ್ಲಿ ನಿಖರವಾಗಿ ತಿಳಿಸ್ಲಿಕ್ಕಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.